करें ನೀತೆ ನಿರಂತರರೆ ಸುದ್ದಿಗಾಗಿ ವೀಕ್ಷಿಸುತ್ತಿರಿ ಇದು ನಮ್ಮ ನಿಮ್ಮ ನೆಚ್ಚಿನ ಓಕೆ ಟಿವಿ ಕನ್ನಡ ಚಾನೆಲ್ ಅಧ್ಯಕ್ಷರೇ ಕುದ್ರಿ ಹನಿಬರ್ ಚಂದಿ ತಂದ್ರ ರಾಜನ್ ಕುದ್ರಿ ಆಗತದ ಕುದುರೆ ಕುದ್ರಿ ಹನಿಬರ್ ಹೊಚಗೋರ ಅಧ್ಯಕ್ಷರೇ 10 ನಿಮಿಷ ಮುಗಿಸ್ತೀನಿ ನಮ್ಮ ಹಳ್ಳಿ ಊರಗೆ ಕುದ್ರಿ ಹನಿಬರ್ ಚಂದಿ ತಂದ್ರ ಅದು ರಾಜನ್ ಕುದ್ರಿ ಆಗ್ತದಂತ ಆ ಕುದುರೆ ಹಣಿಬಾರ್ खरा ಬಿ ಅದು ಟಾಂಗಕ್ಕೆ ಹೋಗು ಅಂತ ಹೇಳಿ ನಮ್ಮ ಹಳ್ಳಿ ಊರಗೊಂದು ಮಾತಿ ಅಧ್ಯಕ್ಷರೇ ಓಕೆ ಆ ಭಾಗದ ಜನರ ಹನಿಬರ್ ಭಯ ಹೊರದ ಅಧ್ಯಕ್ಷರೇ ಅವರಿಗೆ ನಾಲ್ವಡಿ ಕೃಷ್ಣರಾಜ ರಾಜ ಒಡೆಯರ್ ಅಂತ ನಮ್ಮ ಭಾಗದ ಜನರಿಗೆ ಹೈದರಾಬಾದ್ ಅಧ್ಯಕ್ಷರೇ ಹಾಗಾಗಿ ನಾವು ದುರ್ದೈವಗಳ ಅಧ್ಯಕ್ಷರೇ ಆಡಳಿತ ಅಸ್ತಿ ಅಲ್ಲ ಅಧ್ಯಕ್ಷರೇ ಹೈದ್ರಾಬಾದ್ ನಿಜಾಮನ ಆಡಳಿತದ ನನ್ನ ಮತ ಕ್ಷೇತ್ರದ ಗೋಲ್ಟಾ ತೊಗಲೂರು ಮುಚ್ಚಳಂ ಬೇಲೂರಿನ ಜನ ಸಾಕಷ್ಟು ಜನ ಪ್ರಾಣ ತಗೊಂಡ್ರು ಅಂತ ದುರ್ದೈವಿಗಳ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಶ್ವ ಸಾಹಿತ್ಯಕ್ಕೆ ವಚನ ಸಾಹಿತ್ಯ ಕೊಟ್ಟಂತ ಶ್ರೇಷ್ಠ ನೆಲಕ್ಷರೇ ಅದರ ಜೊತೆಗೆ ಅಧ್ಯಕ್ಷರೇ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ ಕೊಟ್ಟಂತ ಪವಿತ್ರ ಭೂಮಿ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರೇ ಬಾಲ್ಯ ಅಧ್ಯಕ್ಷರೇ ಚೆನ್ನಾಗಿ ಮಾತಾಡ್ತೀರಿ

ನಿಮ್ಮ ಕೈ ಮುಗಿತಿ ಅಧ್ಯಕ್ಷರೇ ಅಂತ ಶ್ರೇಷ್ಠ ನೆಲ ನಮ್ಮದ ಅಧ್ಯಕ್ಷರೇ ಅದರ ಜೊತೆಗೆ ಈ ಭಾಗ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಕಿತ್ತೂರಿ ರಾಣಿ ಚೆನ್ನಮ್ಮ ವೀರ ಸಂಗೋಳಿ ರಾಯಣ್ಣ ಸುರಪುರದ ವೆಂಕಪ್ಪ ನಾಯಕ ಮಂಡರಗಿ ಭೀಮರಾಯ ನರಗುಂದದ ಬಾಬಾ ಸಾಹೇಬರಿಗೆ ಜನ್ಮ ಕೊಟ್ಟಂತ ಶ್ರೇಷ್ಠ ನೆಲ ವಿಜಯನಗರ ಸಾಮ್ರಾಜ್ಯದಲ್ಲಿ ನರ ಮುತ್ತು ರಕ್ತ ಬಂಗಾರ ಬೆಳಿತಕ್ಕಂತ ಸಂಪದ್ ಭೂಮಿಯಿಂದ ಇವತ್ತು ಜನ ಸಾವಿರಾರು ಜನ ಲಕ್ಷಾಂತರ ಜನ ಮುಂಬೈ ಪುನ ಗೋವಾ ಗೂಳೆ ಹೋಗಲು ಹಸಿವಿಗಾಗಿ ಬಡತನಕ್ಕಾಗಿ ಅವಮಾನಕ್ಕಾಗಿ ಗೂಳೆ ಹೋಗಲು ಕಾರಣ ಯಾರ ಅಧ್ಯಕ್ಷರೇ ಅವರ ಬದುಕು ಬರಡಾಗಲು ಕಾರಣವೇನು ಇದಕ್ಕಾಗಿ ಉತ್ತರ ಹುಡುಕಬೇಕು ಉತ್ತರ ಕರ್ನಾಟಕ ಸಮಸ್ತ ಕಲ್ಯಾಣ ಕರ್ನಾಟಕ ಭಾಗದ ರೈತರ ಬದುಕು ಹಸು ಮಾಡುವುದಕ್ಕಾಗಿ ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ ನನಗೆ ವಿಶ್ವಾಸದ ಅಧ್ಯಕ್ಷರೇ ಈ ಭಾಗದ ಈ ಬೆಳಗಾವಿ ಅಧಿವೇಶನದಿಂದ ಶಾಶ್ವತ ಪರಿಹಾರ ಸಿಗ್ತದ ಇದು ಬರೀ ಚರ್ಚೆಗೆ ಮಾತ್ರ ಸೀಮಿತ ಆಗಬಾರ್ದು ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಇವತ್ತು ಪ್ರಾದೇಶಿಕ ಅಸಮತೋಲನ ನಿವಾರಣೆ ಕುರಿತು ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಅವ್ರ ವರದಿ ತಮಗೆ ಗೊತ್ತಾದ ಅಧ್ಯಕ್ಷರೇ ನನಗಿಂತ ಚೆನ್ನಾಗಿ ಯಾವ ಸಮಯದೊಳಗ ತಾವೇನು ಹೈದರಾಬಾದ್ ಕರ್ನಾಟಕವನ್ನ ತೆಗೆದು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಿದ್ದೀರಿ ನಿಜವಾಗಿ ನಮ್ಮ ಜನರ ಕಲ್ಯಾಣ ಆಗಲಿಲ್ಲ ಅಧ್ಯಕ್ಷರೇ ಯಾವುದೇ ರೀತಿ ನಮ್ಮ ರೈತರ ಕಲ್ಯಾಣ ಆಗಲಿಲ್ಲ ಹಾಗಾಗಿ ವಿಜಯನಗರ ಸೀಮಂತಕ್ಕೆ ಚಾಲುಕ್ಯರ ವೈಭವದಲ್ಲಿ ನೆರೆದಂತ ನನ್ನ ನಾಡು ಯಾಕೆ ಬಡವಾಯ್ತು ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರೇ ನನಗೆ ಉತ್ತರ ಸಿಗ್ಬೇಕಲ್ಲ ಅಧ್ಯಕ್ಷರೇ ಇವತ್ತು ತಾವೇ ಟ್ಯಾಲಿ ಮಾಡ್ರಿ ತುಲನೆ ಮಾಡ್ರಿ ಅತಿ ರಾಜ್ಯದ ಬಡ ಇರ್ತಕ್ಕಂ ಜಿಲ್ಲೆ ತಾವು ತುಲನೆ ಮಾಡ್ರಿ ಇವತ್ತು ತಲಾ ಆದಾಯದ ಕಡೆ ತಾವು ಗಮನ ಕೊಡ್ರಿ ಕೊನೆಯದು ಯಾವ ಇರ್ತಾವಪ್ಪ ನಮ್ಮ ಅಧ್ಯಕ್ಷರೇ ಅವು ನಮ್ಮ ನಿಮ್ಮೂ ಅಲ್ಲ ಹಾಗಾಗಿ ಇವತ್ತು ಅಧ್ಯಕ್ಷರೇ ಸಾಕಷ್ಟು ಜನ ನನ್ನ ಮತಕ್ಷೇತ್ರದ ಬಡವರು ಪುನಃ ಮುಂಬೈ ಏನಾರ ಕೂಲಿ ಮಾಡತ್ತ ಅಧ್ಯಕ್ಷರೇ ಅವ್ರ ಬದುಕು ನೀವು ನೋಡಿಲ್ಲ ಯಾವ ರೀತಿ ಅವ್ರು ಬದುಕು ನಡೆಸ್ತಾರೆ ನೋಡಿದ್ರೆ ಹೊಟ್ಟೆಚ್ಚೂರು ಅಂತ ಅಧ್ಯಕ್ಷರೇ ನಮಗ ಬೆಳಗ್ಗೆ ಎದ್ದು ಟಾಯ್ಲೆಟ್ ಮಾಡಬೇಕಾದ್ರೆ ನಮ್ ಜನ ನಲ್ವತ್ತು ನಿಮಿಷ ಚೂರಲ್ಲಿ ನಿಂದಿರ್ಬೇಕು ಅಧ್ಯಕ್ಷರೇ ಇವತ್ತು ನಾವು ಅಟ್ಯಾಚ್ ಬಾತ್ರೂಮ್ ಒಳಗೆ ಐಷಾರಾಮಿ ನಡೆಸೋರಿಗೆ ಹಂತವರು ಬದಕ್ ನಮ್ಗೇನು ಗೊತ್ತಾಗ್ತಾ ಅಧ್ಯಕ್ಷರೇ ನಮ್ಗೆ ಗೊತ್ತಾಗಲ್ಲ ಇವತ್ತು ಆ ಜನ ದುಡಿಕ್ ಹೋದವರು ತನ್ನ ಹೆತ್ತ ತಾಯಿ ತಂದೆ ಒಂದ್ ವೇಳೆ ಸತ್ತಿ ಸುದ್ದಿ ಬರ್ತಂದ್ರ ಎಷ್ಟೋ ಜನ ಮಣ್ಣಿಗ್ನು ಬಂದು ಅಟೆಂಡ್ ಆಗ್ಲಿಕ್ಕಾಗಲ್ಲ ಅಧ್ಯಕ್ಷರೇ ಮಣ್ಣಿನ ಬಂದು ನಾನು ನಿಮಗೆ ವಿನಂತಿಯನ್ನು ಮಾಡ್ತೇನೆ ನನ್ನ ಮತಕ್ಷೇತ್ರದ ಸನ್ಮಾನ್ಯ ದೊಡ್ಡ ದೊಡ್ಡ ನಾಯಕರು ಇದ್ದರೆ ಯಾವ ರೀತಿ ಕಷ್ಟಗಳನ್ನು ನಾವು ಅನುಭವಿಸ್ತೀವಿ ಅಂತಕ್ಕಂಥ ನಿಮಗೆ ಹೇಳಕ್ ನಾನು ಪ್ರಯತ್ನ ಮಾಡ್ತೇನೆ ನನ್ನ ಮತಕ್ಷೇತ್ರದ ಒಂದು ಬಂಜಾರ ತಾಂಡ ಉಪ ಮುಖ್ಯಮಂತ್ರಿಗಳೇ ಬಂಜಾರ ತಾಂಡದಲ್ಲಿ ಆ ಇಬ್ಬರು ದಂಪತಿಗಳ ಹೆಸರು ಗಂಡಿನ ಹೆಸರು ರಾಜು ರಾಠೋಡ್ ಹೆಂಡತಿ ಹೆಸರು ಅಧ್ಯಕ್ಷರೇ ದಯಮಾಡಿ ತಾವು ಇದು ಹಾಕೊಂಡು ಕೇಳ್ಬೇಕಂತ ವಿನಂತಿ ಮಾಡ್ತೀನಿ ತಮ್ಮ ಕೇಳತ್ತಂದ್ರೆ ಒಳ್ಳೇದು ರಾಜು ರಾಥೋಡ್ ಅವ್ನ ಹೆಂಡತಿ ಶಾಲೂಬಾಯಿ ಇಬ್ಬರು ಬಡವರು ಸರ್ ಏನು ಆಸ್ತಿ ಇಲ್ಲ ಅವರಿಗೆ ಮೂವತ್ತು ವರ್ಷದಿಂದ ಬಾಂಬೆ ಜೀವನ ಮಾಡ್ಲಿಕ್ಕೆ ಹೋದ್ರು ಸಣ್ಣ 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 ಮೂರು ಮಕ್ಕಳಿಗೆ ತಗೊಂಡು ಸರ್ ಸತ್ಯ ನಡೆದಂತ ಘಟನೆ ನಾನು ಹೇಳ್ತಾ ಸತ್ಯ ನಡೆದಂತ ಬಂಜಾರ ಸಮಾಧ ರಾಥೋಡ್ ಶಾಲೂಬಾಯಿ ಮೂರು ಮಕ್ಕಳಿಗೆ ತಗೊಂಡು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾರ ಅಧ್ಯಕ್ಷರೇ ಅಂದ್ರೆ ಅವರು ಟೆಂಟ್ ಹೌಸ್ ಕರ್ತಕ್ಕಂತ ಕೆಲಸ ಗಂಡು ಮಾಡ್ತಾನ ಹೆಲ್ತಿ ಏನ್ ಮಾಡ್ತಾರ ಅಂದ್ರ ಎಲ್ಲಿ ಮದಿ ಇರ್ತಾವ ಅಲ್ಲಿ ಭಾಂಡೆ ತಳ ಕೆಲಸ ಮಾಡ್ತಾರ ಅಧ್ಯಕ್ಷರೇ ಮೂವತ್ತು ವರ್ಷದ ನಂತರ ಮೂರು ಮಕ್ಕಳಿಗೆ ಓದಿಸ್ತಾರ ಅಧ್ಯಕ್ಷರೇ ಮೂವರು ಪದವೀಧರ ಆತರ ಅಧ್ಯಕ್ಷರೇ ಎರಡು ಹುಡುಗರು ಸಣ್ಣ ಕೊಬ್ಬಕ್ಕಿಗಿ ಮಗ ದೊಡ್ಡ ಮಗ ಏನ್ ಮಾಡ್ತಾನೆ ಅಧ್ಯಕ್ಷರೇ ನಲ್ವತ್ ಸಾವಿರ ತಿಂಗಳಿಗೆ ಪಗಾರ ಒಂದು ಕಂಪನಿದೊಳಗ ಆತದ ಎರಡು ತಿಂಗಳ ಎಂಬತ್ ಸಾವಿರ ಪಗಾರ ಆದಾಗ ಗುಜರಾತ್ ಟೂರ್ ಕರ್ಕೊಂಡು ಹೋತಾನ ಅಧ್ಯಕ್ಷರೇ ತಾಯಿಗಿ ತಂದಿಗಿ ತನ್ನ ತಂಗಿಗೆ ಹೋದಾಗ ನರ್ಮದಾ ದಂಡೆ ದಂಡೆಯೊಳಗ ಅಲ್ಲಿ ಗುರುಡೇಶ್ವರ ಅಥವಾ ದತ್ತ ಮಂದಿರ ದರ್ಶನಕ್ಕೆ ಹೋಗ್ತಾರ ಅಧ್ಯಕ್ಷರೇ ಆ ನರ್ಮದಾ ನದಿಯೊಳಗ ಬಾಂಬೆದೊಳಗೆ ಬೆಳೆದಿರೋ ಪ್ರಯುಕ್ತ ಸ್ವಿಮ್ಮಿಂಗ್ ಬರಲ್ಲ ಅಧ್ಯಕ್ಷರೇ ಅಣ್ಣ ಹೋಗಿ ಅವ ಅವಣುಲತಾನ ಅಂತ ಹೇಳಿ ತಮ್ಮ ಹೋಗಿ ಅವನಿಗೆ ಹಿಡೀಲಕ್ಕ ಅಧ್ಯಕ್ಷರೇ ಆ ಹೆತ್ತ ತಾಯಿ ತಂದೆ ತಂಗಿ ಅದರ ಇಬ್ರು ಕೊಚ್ಕೊಂಡು ಸತ್ತಿದ ನಮಗೆ ಫೋನ್ ಬರ್ತದ ಅಧ್ಯಕ್ಷರೇ ಯಾಕೆ ಘಟನೆ ಅಧ್ಯಕ್ಷರೇ ಅವ್ರ ಅಂತಿಮ ಸಂಸ್ಕಾರಕ್ಕೆ ನಾನು ಹೋದಾಗ ಅಧ್ಯಕ್ಷರೇ ಅವ್ರೇನು ತಾಯಿ ಬಡ್ಕೊಂಡು ಬಡ್ಕೊಂಡು ಅಡುಕಿಲ್ಲಲ್ಲ ಅಧ್ಯಕ್ಷರೇ ಇವತ್ತಿಗೆ ಭೀ ನನ್ನ ಕಣ್ಣಿನೊಳಗದ ಅಧ್ಯಕ್ಷರೇ ನನ್ನ ಮನೆಗೆ ವಾರಕ್ಕ ಒಂದ್ಸಲ ಬರ್ತದ ಅಧ್ಯಕ್ಷರೇ ಅವ್ರು ಏನಂತ ಹೇಳಿ ಈಕಿ ಒಬ್ಬ ಕರೆ ಹೇಳಪ್ಪ ಈಗ ನೌಕರಿ ಕೊಡ್ಸು ಬದುಕ್ರ ಫೋನ್ ಮಾಡೀನಿ ಡಿ ಫೋನ್ ಮಾಡೀನಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಫೋನ್ ಮಾಡಿ ಕೈಕಾಲು ಔಟ್ಸೋರ್ಸ್ ಎಲ್ಲಿ ನೌಕರಿ ಕೊಡ್ಸ ನನಗಾಗಿಲ್ಲ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ರಾಷ್ಟ್ರ ಕವಿ ಕುವೆಂಪು ಅವರು ನಮ್ಮ ಭಾಗದ ಸಮಸ್ಯೆಗಳನ್ನು ಮರುಗೊಂಡು ಅವ್ರು ಏನ್ ಕರೆ ಕೊಟ್ಟಿದ್ರು ಅಧ್ಯಕ್ಷರೇ ಸತ್ತಂತಿಹರರು ಬಳಿ ಎಚ್ಚರಿಸು ಕಚ್ಚಾಡುವರನ್ನು ಕೂಡಿಸು ಒಲಿಸು ಒಟ್ಟಿಗೆ ಬಾಳುವ ತೆರದಲ್ಲಿ ಹೆರಿಸುವಂತ ಹೇಳಿ ನಾನು ಹೇಳಿಲ್ಲ ರಾಷ್ಟ್ರ ಕವಿ ಕುವೆಂಪುರ್ ಹೇಳಿದ್ರೆ ಅಧ್ಯಕ್ಷರೇ ಈ ಹಸಿವುಗಳು ಅವಮಾನಗಳು ಅನುಭವದಿಂದ ಗೊತ್ತಾಗ್ತದೆ ಅಧ್ಯಕ್ಷರೇ ನೋಡೋದ್ರಿಂದ ಗೊತ್ತಾಗಲ್ಲ ಪುಸ್ತಕದೊಳಗೆ ಪತ್ರಿಕೆ ಓದೋದ್ರಿಂದ ಗೊತ್ತಾಗಲ್ಲ ನಾನು ಅನುಭವಿಸಿನಿ ಬಡತನ ಹಸಿವು ಅವಮಾನಗಳ ಯೂನಿವರ್ಸಿಟಿ ಸ್ಟೂಡೆಂಟ್ ಇದ್ದೀನಿ ಅಧ್ಯಕ್ಷರೇ ನನಗೆ ಗೊತ್ತದ ಅದಕ್ಕಾಗಿ ಇಷ್ಟು ಆಕ್ರೋಶದಿಂದ ನಾನು ಮಾತಾಡ್ತೀನಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನಿಮ್ಗ ವಿನಂತಿಯನ್ನ ಮಾಡ್ತೇನೆ ಇವತ್ತು ಶಿಕ್ಷಣವನ್ನು ಶಿಕ್ಷಣ ಕ್ಷೇತ್ರವನ್ನು ತಗೊಂಡ್ ಇವತ್ತು ತಾವು ನೋಡ್ರಿ ಶಾಲೆಗಳ ಸಂಖ್ಯೆಗಳ ತುಲನೆ ಮಾಡ್ರಿ ಈ ಕಡೆ ಎಷ್ಟು ಆ ಆಕಡೆ ಎಷ್ಟು ನಾಲ್ವಡಿ ಕೃಷ್ಣರಾಜ ಒಡೆಯವರು ಆ ಸಮಯದೊಳಗೆ ಮೈಸೂರು ಯೂನಿವರ್ಸಿಟಿ ಪ್ರಾರಂಭ ಮಾಡಿದ್ರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ತೆರೆದ್ರು ವಾಡಿ ವಿಲಾಸ್ ನಾಗರ್ ಮಾಡಿದ್ರು ಆರ್ ಎಸ್ ಮಾಡಿದ್ರು ಎಚ್ ಎಲ್ ಮಾಡಿದ್ರು ಜಲ ವಿದ್ಯುತ್ ಕೇಂದ್ರ ತೆಗೆದ್ರು ಯಾವ ಸಮಯದೊಳಗ ನಾಲ್ಡಿ ಕೃಷ್ಣರಾಜ ಒಡೆಯರು ಅಷ್ಟು ಕೆಲಸ ಮಾಡ್ತಕ್ಕಂತ ಸಮಯದೊಳಗ ನಮ್ ಕಡೆ ಹೈಸ್ಕೂಲ್ ಇರ್ಲಾರಂತ ದುರ್ದೈವಿಗಳು ನಾವು ಉತ್ತರ ಕರ್ನಾಟಕದವರು ಕಲ್ಯಾಣ ಕರ್ನಾಟಕದವರು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನನ್ ವಿನಂತಿ ಇದೆ ಏನು ಮೈಸೂರು ಬೆಂಗಳೂರು ತುಮಕೂರಿನ ಮೇಲೆ ನಿಮಗೆ ಎಷ್ಟು ಪ್ರೀತಿ ಆದರು ಕಲಬುರ್ಗಿ ಯಾದಗಿರಿ ರಾಯಚೂರು ಇವ್ ಮ್ಯಾಲೆ ಯಾಕೆ ನಿಮಗೆ ಪ್ರೀತಿ ಇಲ್ಲ ಕಾವೇರಿ ಸಿಕ್ಕಂತ ಪ್ರಾಮುಖ್ಯತೆ ಕೃಷ್ಣಗೆ ಯಾಕೆಲ್ಲ ಶರಾವತಿ ಸಿಕ್ಕಂತ ಪ್ರಾಮುಖ್ಯತೆ ಮಹಾನಾಯಿ ಹಾಕಿಲ್ಲ ಅಂತ ಹೇಳಿ ನಾವು ಪ್ರಶ್ನೆ ಕೇರ್ತಕ್ಕಂತ ಹಕ್ಕಿಲ್ಲ ಅಧ್ಯಕ್ಷರೇ ನಾವು ಕೇಳ್ತೇವೆ ಈ ಅಧಿವೇಶನ ಬರೀ ಕಾಟಾಚಾರಕ್ಕಾಗಿ ಆಗಬಾರ್ದು ಅಂತ ಮನವಿಯಿಂದ ನಾನು ಕೇಳ್ತೀನಿ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ ಇವತ್ತು ನಾವು ತೊಗರಿ ಬೆಳೆ ನಮ್ಮ ರೈತರು ನಾವು ಸಂಪೂರ್ಣ ತೊಗರಿ ಬೆಳೆದ್ರೆ ನಮ್ ಜೀವನ ನಡೀತಾವ್ ಸರ್ ಅದೇ ರೊಕ್ಕ ಒಯ್ದು ಕಿರಾಣಿ ದುಕಾನ್ದ ಕೊಟ್ರ ಅಷ್ಟೇ ಮುಂದೆ ಉದುರಿ ಕೊಡ್ತಾರ ನೀವು ನೋಡ್ ನೋಡ್ರಿ ಕಣ್ಣೀರ್ ಬತ್ತೋ ತೊಗರಿ ಬೆಳೆ ನೋಡಿದ್ರು ಸೋಟಿನ ಆಯ್ತು ಉದ್ದ ಬೆಳೆದ್ರು ಹೆಸರು ಬೆಳೆದ್ರು ಅತಿಯಾದ ಮಳೆಯಿಂದ ರಾಶಿ ಮಾಡ್ಕೊಳಕ್ ಆಗಲಿಲ್ಲ ಅಷ್ಟು ಮಳೆ ನಮಗ ಹೆಚ್ಚಿಗಾಗಿ ಈ ಸಲ ಕಾತು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಕೆಜೆ ಜೆ ಆರ್ ಸಾಹೇಬರಿಲ್ಲ ಇವತ್ತು ಕರೆಂಟ್ ಇನ್ ಸರ್ ನಮ್ಮಲ್ಲಿ ಹೆಂಗ್ ಸಮಸ್ಯೆ ಅಂದ್ರೆ ಸರ್ ಏಳು ಗಂಟೆ ಹಗಲ ತ್ರೀ ಫೇಸ್ ರೈತರಿಗೆ ಕರೆಂಟ್ ಸಿಗ್ತಾ ಇಲ್ಲ ಸರ್ ಸರ್ ನಮ್ ರೈತರು ರಾತ್ರಿ ಹನ್ನೊಂದು ಗಂಟೆಗ ನಾವೆಲ್ಲ ಎ ಸಿ ರೂಮ್ ನ ಮುಕ್ಕೊಂಡ ಹೋಗಿ ಚಳಗ ಅವ್ರ ನೀರು ಬಿಡ್ಬೇಕು ಹನ್ನೊಂದು ವರೆ ಹೋಗ್ ನೀರು ಬಿಡಬೇಕು ಅಧ್ಯಕ್ಷರೇ ಎಷ್ಟೋ ಜನ ಹಾವು ಕಚ್ಚಿ ಸತ್ತಾರ ಅಧ್ಯಕ್ಷರೇ ಅವ್ರಿಗೆ ಯಾರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ ಫೋನ್ ಅಧ್ಯಕ್ಷರೇ ನಾನು ಕೈ ಮುಗಿತೇನೆ ಕೆ ಜೆ ಜಾರ್ಜ್ ಕೇಳಿಸ್ಬೇಕು ಸಂಪೂರ್ಣವಾದಂತ ರೈತರಿಗೆ ಕರೆ ಕೊಡ್ತಕ್ಕಂತ ಕೆಲಸ ತಾವು ಮಾಡ್ಬೇಕಂತ ಹೇಳಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಸಾಕಷ್ಟು ಜನ ಹಿರಿಯ ರಾಜಕಾರಣಿಗಳು ನಾವಿರಿದ್ದೇವೆ ನಮ್ಗೆ ನಾಲ್ವಡಿ ಕ್ರಿಸ್ತ ಒಡೆಯರ್ ಆದರ್ಶ ಆಗ್ಬೇಕು ಅಮೋಘ ವರ್ಷ ಆದರ್ಶ ಆಗ್ಬೇಕು ಮಯೂರ್ ವರ್ಮಾ ಆದರ್ಶ ಆಗ್ಬೇಕು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವ್ರು ಕಾಮರಾಜ್ ಯಾರು ನರೇಂದ್ರ ಮೋದಿ ಅಂತವ್ರು ನಮ್ಗೆ ಆದರ್ಶ ಆಗ್ಬೇಕು ಅದ್ರ ಜೊತೆಗೆ ಜಮ್ಷೆಡ್ಜಿ ಟಾಟಾ ರತನ್ ಟಾಟಾ ಅಂತ ಆದರ್ಶ ಬದುಕುಗಳು ರಾಜಕಾರಣಿಗಳಾದಂತವ್ರು ನಾವು ಮೈಗೂಡಿಸಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಈ ಜೀವನ ಶಾಶ್ವತ ಇಲ್ಲ ನಾವೆಷ್ಟೇ ಎಷ್ಟೇ ನಾವೆಷ್ಟೇ ಎಷ್ಟೇ ಶ್ರೀಮಂತರಾದ್ರು ಒಂದು ದಿವಸ ನಾವು ಹೋಗ್ಬೇಕು ಆ ಕಾರಣಕ್ಕಾಗಿ ಉತ್ತರ ಕರ್ನಾಟಕ ಏನು ಅತ್ಯಂತ ಹಿಂದುಳಿದರ ಅಧ್ಯಕ್ಷರೇ ನಮ್ಮ ಕಲ್ಯಾಣ ಕರ್ನಾಟಕದ ಬಡವರಿಗೆ ಎತ್ತಕ್ಕಂತ ಸಂದೇಶ ಕೆಲಸ ಬೆಳಗಾವಿ ಅಧಿವೇಶನದಿಂದ ಆಗ್ಬೇಕು ಅಧ್ಯಕ್ಷರೇ ನಾನು ನಿಮ್ಗೆ ಕೈ ಮುಗಿತಿನ ಅಧ್ಯಕ್ಷರೇ ತಾವು ನಿಮ್ ನೋಡ್ಲತ್ತಿನ ಅಧ್ಯಕ್ಷರೇ ನನ್ಗೆ ಸಾಕಷ್ಟು ಮಾತಾಡಬೇಕಾಗ್ಯ ನಾನು ಮಾತಾಡಲ್ಲ ನಾನು ಐದು ನಿಮಿಷ ಮುಗಿಸ್ತೀನಿ ಅಧ್ಯಕ್ಷರೇ ಐದೇ ನಿಮಿಷ ಮಾನ್ಯ ಅಧ್ಯಕ್ಷರೇ ಅದಕ್ಕಾಗಿ ಈ ಎಲ್ಲ ಸಮಸ್ಯೆಗಳು ನೋಡಿ ಯಾವ ರೀತಿ ರಾಷ್ಟ್ರ ಕವಿ ಕುವೆಂಪು ಅವರು ಹೇಳಿದ್ರು ಅಧ್ಯಕ್ಷರೇ ಅವರಿಗೇನು ಸತ್ತವರಿಗೆ ಆಗಲ್ಲ ಅಂತ ಗೊತ್ತಿತ್ತು ನಮಗೆ ಎಬ್ಬರು ಅಂತ ಹೇಳಿದ್ರೆ ಅವರು ಸತ್ತಂತಿಯರನ್ನು ಬಳಿ ಎಚ್ಚರಿಸು ಅದೇ ರೀತಿ ವಿಶ್ವ ಗುರು ಬಸವಣ್ಣನವರು ಯಾರಿಗೆ ಯಾರಿಲ್ಲ ಕೆಟ್ಟವನಿಗೆ ಕಡೆ ಇಲ್ಲ ಜಗದಂತ ನೀನೇ ಅಯ್ಯ ಕೂಡಲ ಸಂಗಮ ದೇವ ನೆರೆ ಕೆಂಡೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಕಿ ಅನ್ನರಿಗೆ ಹಂಗಾಗದ ಮುನ್ನ ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ ಮುರ್ತು ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದಂತ ಬಸವಣ್ಣನ ನಾಡಿನ ನಾವು ಅವರಿಗಾಗಿ ನಾವು ದುಡಿಯಬೇಕಾಗಿದೆ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ದಯಮಾಡಿ ನನ್ನ ಎಲ್ಲಾ ಶಾಸಕ ಸ್ನೇಹಿತರಿಗೆ ಹಿರಿಯ ನಾಯಕರಿಗೆ ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಇವತ್ತು ನಮ್ಮ ಮೊಬೈಲ್ ರಮ್ಮಿ ಗ್ಯಾಮ್ಲಿಂಗ್ ಕ್ರಿಕೆಟ್ ಬ್ಯಾಟಿಂಗ್ ಮಟ್ಗ ಇದರಲ್ಲಿಂದ ಅಧ್ಯಕ್ಷರೇ ಏನ್ ಹುಡುಗರು ಮುಂದೆ ಓದಿ ಸೈಂಟಿಸ್ಟ್ ಆಗ್ಬೇಕು ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ಬೇಕು ಅಂತಂತ ಕ್ಯಾಲಿಬರ್ ಬರ್ತಕ್ಕಂತ ಅರೆ ಸ್ಟೂಡೆಂಟ್ ಇದ್ದವರು ಅಧ್ಯಕ್ಷರೇ

ಗ್ರಾಮೀಣ ಬದುಕನ್ನೇ ಯುವಕರ ಬದುಕನ್ನೇ ಕತ್ಲೆ ಮಾಡಿ ಅವರ ತಂದೆ ತಾಯಿಗಳ ಬದುಕನ್ನ ನಿಷ್ಪ್ರಯೋಜನ ಮಾಡ್ತಾ ಇರ್ತಕ್ಕಂಥ ಕೆಟ್ಟ ಪಿಡುಗಾಗಿದೆ ಇವತ್ತು ಅದಕ್ಕೆ ಒಂದು ವಿಶೇಷ ಕಾನೂನ ನಮ್ಮ ಬಗ್ಗೆ ಚರ್ಚೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡ್ಬೇಕು ಸಭಾಧ್ಯಕ್ಷ ಒಳ್ಳೆ ಪ್ರಶ್ನೆ ತಮಾಷೆ ಅಲ್ಲ ಆ ವಿಚಾರ ಚರ್ಚೆ ಒಂದು ದೊಡ್ಡ ಅವಕಾಶ ಬೇಕಾದ್ರೆ ಒಂದು ಕ್ಷೇತ್ರದಲ್ಲಿ ಸನ್ಸಲ್ಗಾರ ನೀವು ಮಾತ್ರ ಅಧ್ಯಕ್ಷರೇ ಇದರಿಂದ ಇಡೀ ಯುವಜನಾಲ್ದವೇ ಬಲಿಯಾಗ್ತಾ ಇದೆ ಅಧ್ಯಕ್ಷರೇ ಇವತ್ತು ಸಿ ಸಿ ಪಡ್ಲಿ ಅನ್ನೋದು ಹೇಳ್ತಾರೆ ಸಭಾಧ್ಯಕ್ಷರೇ ಗೃಹ ಸಚಿವರಲ್ಲಿ ಇದ್ದಾರೆ ಓಸಿ ಮತ್ತು ಮಟ್ಕಾದ್ ಬಗ್ಗೆ ಇಸ್ಪೇಟೆನ್ ಬಗ್ಗೆ ಏನು ಹಿರಿಯ ಸದಸ್ಯರು ಹೇಳಿದ್ರು ಇದಕ್ಕೆ ನಾನು ಸಾಮಥ ಇದೆ ಯಾಕೋ ಏನೋ ಈ ಸರ್ಕಾರದಲ್ಲಿ ಅದರದ್ದು ವೇಗ ಸ್ವಲ್ಪ ಜಾಸ್ತಿ ಆಗಿದೆ ದಯವಿಟ್ಟು ಅವನ್ನ ಚಂದ್ರ ಕರ್ಬ್ ಮಾಡ್ಲಿಕ್ಕೆ ಪೊಲೀಸ್ ಅಧಿಕಾರಿಗಳು ನಿರ್ದಾಕ್ಷಿಣ್ಯವಾದಂತ ಸೂಚನೆಯನ್ನ ಕೊಡ್ಬೇಕಂತ ನಾವು ಮನವಿ ಆನ್ಲೈನ್ ಚರ್ಚೆಗೆ ಒಂದ್ ದಿವ್ಸ ಅವಕಾಶ ಮಾಡಿಕೊಡಿ ಅಂದ್ರೆ ನಾವ್ ಏನೇನ್ ಕ್ರಮ ತಗೊಂಡಿದ್ದೀವಿ

ಪರಿಸ್ಥಿತಿ ಹೇಳ್ತೀನಿ ಅಲ್ರಿ ಎಮ್ ಎಲ್ ಎ ಅವ್ರ ಗಂಡ ಜೂಜಾಡಿ ಸೋತಿದ್ದಕ್ಕೆ ಸತ್ತಿದ್ದಕ್ಕೆ ಅವ್ಳು ಉರ್ಲಾಕೊಂಡು ಸತ್ತಿದ್ದಾಳೆ ಮಾನ್ಯ ಎಮ್ ಎಲ್ ಎಲ್ಲ ಎರಡ್ ಮೂರು ಸಾವಿರಕ್ಕೂ ಮಾತಾಡಿದ್ದೀನಿ ಇದು ಒಮ್ಮೆ ಸಮರ ತಂದಿದೀವಿ ಓಕೆ ನಾನು ತರದಲೇ ಇಲ್ಲ ನನ್ನ ಅಧ್ಯಕ್ಷರೇ ಬಹಳ ಜೋರು ನಡೀತಿದೆ ಅದು ಕಂಟ್ರೋಲ್ ಆಗಬೇಕು ಅಂತಂತ ಮಾತಾಡಲೇ ಇಲ್ಲ ಬೇರೆ ಏನ್ ಮಾತಾಡಿದೀವಿ ಓಕೆ ಗೊತ್ತಿರೋ ವಿಚಾರ ಧನ್ಯವಾದಗಳು ಹೋಮ್ ಮಿನಿಸ್ಟರ್ ಅಧ್ಯಕ್ಷರೇ ಯಾವ ರೀತಿ ಅವ್ರು ಸುಸೇಡ್ ಮಾಡ್ಕೊತರ ಅಧ್ಯಕ್ಷರೇ ಅಷ್ಟತನ ಅವರು ಎಲ್ಲ ಆಸ್ತಿ ಕಳ್ಕೊಂಡಿರ್ತಾರೆ ಅವಾಗ ಏನಾಗುತ್ತದೆ ಹ ಆಯ್ತು ಅಧ್ಯಕ್ಷರೇ 3 ನಿಮಿಷ ನಾನು ಕ್ಲೋಸ್ ಅದೆ ಅಧ್ಯಕ್ಷರೇ ಆ ಸಮಿತಿಯ ಅಧ್ಯಕ್ಷರೇ ಆ ಫೋನ್ ಬಂದಿರ್ತ ಅಧ್ಯಕ್ಷರ ಸುಸೈಡ್ ಮಾಡ್ಕೊಂಡ್ ನಾಕೇಳ್ತೀನಿ ಅಂದ್ರೆ ಒಬ್ಬನೇ ಮಗ ಇದ್ದಾರೆ ಅಧ್ಯಕ್ಷರೇ ಆ ತಾಯಿ ತಂದೆ ತನ್ನ ಮಗ ಕಳ್ಕೊಂಡ್ರು ಆಸ್ತಿ ಎಂತ ಹೋಯ್ತು ಇವ್ರು ಕೊರಗಿ ಕೊರಗಿ ಸಾಯ್ತಕ್ಕಂಥದ್ದು ನಮ್ ಕಡೆ ಸಾಕಷ್ಟು ಇದೆ ಅಧ್ಯಕ್ಷರೇ ಇದ್ರ ಜೊತೆ ಅಧ್ಯಕ್ಷರೇ ಆರೋಗ್ಯ ಇಲಾಖೆ ಇವತ್ತು ಸಾಕಷ್ಟು ಜನ ನಮ್ ಕಡೆ ಕಿಡ್ನಿ ಫೇಲ್ ಆಗಿದೆ ಅಧ್ಯಕ್ಷರೇ ಅಧ್ಯಕ್ಷರೇ ಆಯ್ತು ಮೂರ್ ನಿಮಿಷ ಅಧ್ಯಕ್ಷರೇ ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ ಸಾಕಷ್ಟು ಜನ ಡಯಾಲಿಸಿಸ್ ಮಾಡ್ಕೊಳ್ಕಾಲ ತೊಂದರೆ ಸಾಕಷ್ಟು ಜನ ಸಮಸ್ಯದ ಅಧ್ಯಕ್ಷರೇ ಅಧ್ಯಕ್ಷರೇ ತಾ ಉತ್ತರ ಕರ್ನಾಟಕ ಅನುದಾನ ಕೊಡ್ಲತ್ತೀರಿ ಮಾಡ್ಲತ್ತಿರಿ ಆದ್ರೆ ನನಗೆ ನೆನಸ್ ಅಂದ್ರೆ ಅಧ್ಯಕ್ಷರೇ ಒಬ್ಬ ತಾಯಿ ಸೌತಿ ಮಗನಿಗೆ ನಡಿಬಾರ್ದು ಕಲಿಬೇಕಂತ ಹೇಳಿ ಉದ್ದೇಶದಿಂದ ಕಲಿಬಾರ್ದೇಶದಿಂದ ಹಮೇಶ ಎತ್ಕೊಂಡ್ ಅಂತ ಅಧ್ಯಕ್ಷರೇ ಗೊತ್ತ ಅಧ್ಯಕ್ಷರೇ ಸೌತಿ ಅಂದ್ರೆ ತಮಗ ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ನಡೀಕೆ ಕಲಿಬಾರ ಹೇಳಿ ಯಾವಾಗ ನೋಡ್ರಿ ಎತ್ಕೊಂಡೇ ತಿರ್ಗಾಡೋದು ನೋಡ್ರವ್ರ ಏನಂತೀರ ಅಧ್ಯಕ್ಷರೇ ಅದಕ್ಕಿ ಎಷ್ಟು ಪ್ರೀತಿ ಅಪ್ಪ ಇಕ್ಕಿನ ಮೇಲೆ ನಡಿನೇ ಕೊಡಲ್ಲ ಅಂತ ಹೇಳಿ ಆ ರೀತಿ ನಮ್ಮ ಉತ್ತರ ಕರ್ನಾಟಕ ಇರ್ತಕ್ಕಂತ ಯೋಜನೆಗಳು ನಮಗ ಕುಂಟಾಗಿ ಮಾಡ್ಲತ್ತವ ಅಧ್ಯಕ್ಷರೇ ಕುಂಟಾಗ್ ಮಾಡ್ಲತ್ತವ ಇದು ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ ಅದ್ರ ಜೊತೆ ಮಾನ್ಯ ಅಧ್ಯಕ್ಷರೇ ನನ್ನ ಮತಕ್ಷೇತ್ರ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳೇ ಹದಿನೆಂಟು ಕೇರಿ ತುಂಬಿಸಬೇಕಾದಂತ ಯೋಜನೆಗಳನ್ನ ತಾವು ತುಂಬಿಸ್ಕೊಡ್ರಿ ಅದ್ರ ಜೊತೆ ಕಾರ್ಯ ಸಂತಸ್ತರಿಗೆ ನ್ಯಾಯ ಕೊಡ್ರಿ ಅವರು ಊರು ಹಾಕೋತೀನಿ ಅಂತ ಹೇಳಿ ನಿಂತಾರೆ ಅಧ್ಯಕ್ಷರೇ ಅದ್ರ ಜೊತೆ ನನ್ನ ತಾಲೂಕಾ ಹುಲ್ಸೂರ್ ಪಟ್ಟಣ ಪಂಚಾಯತ್ ಮಾಡ್ರಿ ಅದಕ್ಕೆ ಹದಿನೆಂಟು ಹಳ್ಳಿಗಳು ಜೋಡ್ಸ್ ಕುಡ್ರಿ ಅಂತ ಹೇಳಿ ಅಲ್ಲಿ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳಿ ಎಂ ಜಿ ರಾಜೋಳಿ ಅಂತ ಹೇಳಿ ತಾಲೂಕಾ ಹೋರಾಟಗಾರ ಸಮಿತಿ ಅಧ್ಯಕ್ಷ ನಿಂತ ಅಧ್ಯಕ್ಷರೇ ಅದ್ರ ಜೊತೆಗೆ ಮಾನ್ಯ ಅಧ್ಯಕ್ಷರೇ ನಾವೇನು ಹಿಂದೂ ಹೃದಯ ಸಾಮ್ರಾಟ್ ಅಂತ ಹೇಳಿ ಕರಿತೀವಿ ಛತ್ರಪತಿ ಶಿವಾಜಿ ಮಹಾರಾಜರ ಪಾರ್ಕ್ ಬಸವ ಕಲ್ಯಾಣದಲ್ಲಿ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದನ್ನ ಮತ್ತೆ ವಾಪಸ್ ಸರ್ಕಾರದ ತೋಡ್ರಿ ಅಧ್ಯಕ್ಷರೇ ನನಗ್ ಬೇಜಾರಿಲ್ಲ ಆದ್ರ ಆದಷ್ಟು ಕೂಡಲೇ ಆ ಹತ್ತು ಕೋಟಿ ರೂಪಾಯಿ ವಾಪಸ್ ಕೊಟ್ಟು छत्रपति शिवाजी पार्क निर्माण डूबती डूब मार्ग कुछ तम विन अध्यक्ष अध्यक्ष रे कस्ती डूबती है तो डूब जाने दो, तो दो फिर तूफान से उबर सकती है क्षमा भूसती है तो भूस जाने दो फिर अंधेरे में चल सकती है मायूस ना हो इरादा ना बदल आज नहीं तो कल कल्याण कर्नाटक लोग किसानों की तकदीर बदल सकती है तकदीर बदल सकती है धन्यवाद अध्यक्ष प्रकटने विराम वेले ಶಿಕ್ಷಕರೇ ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸಿರ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ ಓಕೆ ಟಿವಿ ಕನ್ನಡ ಚಾನೆಲ್